ನಮಸ್ಕಾರ ರೀ. ಇವತ್ತಿನ ದಿವಸ ಕ್ರಿಸ್ಪಿ ಆದಂತಹ ರವೆ ದೋಸೆ ಮಾಡೋಣ. ಟೇಸ್ಟಿ ಆ್ಯಂಡ್ ಕ್ರಿಸ್ಪಿ ಆಲೂ ಉಪಯೋಗಿಸ್ಕೊಂಡು ಕ್ರಿಸ್ಪಿ ಆದಂಥ ರವೆ ದೋಸೆ ಮಾಡೋಣ. ಇಲ್ಲಿ ನೋಡಿರಿ, ರವೆ ತೊಗೊಂಡೇನಿ, ಆಮೇಲೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರವೆ. ಈಗ ಒಂದು ಜಾರಿಗೆ ರವೆ ಹಾಕೋನು, ಕಡಲೆ ಹಿಟ್ಟು ಹಾಕೋನು, ಅಕ್ಕಿ ಹಿಟ್ಟು ಹಾಕೋನು. ಇದನ್ನು ಗ್ರೈಂಡ್ ಮಾಡೋಣ. ನೈಸ್ ಪೌಡ್ರ್ ಆಗಬೇಕು. ಮಕ್ಕಳು ದಿಢೀರಾಗಿ ದೋಸೆ ಕೇಳ್ತಾರೆ ಇದ್ದಕ್ಕಿದ್ದಂಗನ, ನನಗಿವತ್ತು ದೋಸೆ ಬೇಕು ಅಂತ ಹಠ ಮಾಡಿದಾಗ ಈ ಥರ ದಿಢೀರ್ ದೋಸೆ ರೆಡಿ ಮಾಡಿರಿ. ಸಣ್ಣ ಮಕ್ಕಳು ಹಠ ಮಾಡೋದು ಭಾಳ, ಇವತ್ತು ಪಡ್ಡು ಬೇಕು, ಇವತ್ತು ದೋಸೆ ಬೇಕು, ನನಗೆ ಅದೇ ಬೇಕು ಇದೇ ಬೇಕು ಅಂದಾಗ ಈ ಥರ ದಿಢೀರಾಗಿ ರವೆ ದೋಸೆ ಕ್ರಿಸ್ಪಿಯಾಗಿ ಮಾಡ್ಬೋದು, ಟೇಸ್ಟಿಯಾಗಿ ಬರ್ತಾವೆ. ಒಂದು ಆಲೂಗಡ್ಡಿನ, ಮೀಡಿಯಮ್ ಆಲೂಗಡ್ಡಿನ ತುರಿದು ಇದನ್ನ ಗ್ರೈಂಡ್ ಮಾಡ್ಕೋತೇನೆ. ಇದನ್ನೇನು ತೊಳೆಯೋಂಗಿಲ್ಲ, ಏನಿಲ್ಲ, ಮೇಲಿನ ಸಿಪ್ಪೆ ತೆಗೆದು ತುರಿದು ಡೈರೆಕ್ಟಾಗಿ ಅದರ ರಸ ಸಮೇತ ಗ್ರೈಂಡ್ ಮಾಡ್ಕೊಳೋಣ ನೈಸಾಗಿ. ಈಗ ಈ ಪೌಡ್ರ್ನಾಗ ಇದನ್ನು ಹಾಕಿಬಿಡೋಣ. ನಾವು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಬಾಂಬೆ ರವೆ ಪೌಡ್ರ್ ಮಾಡಿಟ್ಕೊಂಡೀವಿ. ಅದಕ್ಕೆ ಒಂದು ಆಲೂಗಡ್ಡಿನ ತುರಿದಂಥದ್ದು ಗ್ರೈಂಡ್ ಮಾಡಿ ನೈಸ್ ಪೇಸ್ಟ್ ಮಾಡಿ ಇದಕ್ಕೆ ಹಾಕ್ಕೊಳಕತ್ತೀವಿ. ಮೊಸರು ಒಂದು ನಾಲ್ಕು ಟೇಬಲ್ ಸ್ಪೂನ್ ಮೊಸರು ಹಾಕ್ಕೋಬೇಕು. ಆ ನಂತರ ಈ ಮಿಕ್ಸಿ ಜಾರಿಗೆ ಹತ್ತಿದ್ದನ್ನು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ಕೊಳ್ಳೋಣ. ಇದೆಲ್ಲನೂ ನೈಸಾಗಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕು. ಇದನ್ನೇನು ಪರ್ಮೆಂಟೇಷನ್ಗೆ ಇಡಬೇಕಾಗಿಲ್ಲ, ಏನಿಲ್ಲ. ಟೆನ್ ಮಿನಿಟ್ಸ್ ಆಗ ರೆಡಿ ಮಾಡಿ ಹಾಗೇ ದೋಸೆ ಮಾಡ್ಕೋಬೋದು. ಹತ್ತು ನಿಮಿಷದಾಗ ಅಳಂಥ ಮಕ್ಕಳಿಗೆ, ಹಠ ಮಾಡೋ ಮಕ್ಕಳಿಗೆ ದೋಸೆನ ರೆಡಿ ಮಾಡಿಕೊಡ್ಬೋದು. ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಪ್ಲೇಟ್ ಮುಚ್ಚಿ ಸೈಡಿಗೆ ಇಟ್ಬಿಡೋಣ. ಆನಂತರ ಚಟ್ನಿ, ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಂಡು ನಂತರ ಇದನ್ನು ದೋಸೆನ ರೆಡಿ ಮಾಡೋಣ ಅಂತ. ಇವಾಗ ನೋಡಿರಿ, ಆಲೂಗಡ್ಡೆ ಪಲ್ಯ ಚಟ್ನಿ ರೆಡಿ ಆಗೈತಿ. ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ ಕಲರಿಗೋಸ್ಕರ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಮಗೆ ದೋಸೆನೇ ತಿನ್ನಬೇಕು ಅಂತ ಅನ್ನಿಸ್ದಾಗ ಪಟ್ ಅಂತ ಮಾಡ್ಕೊಬೋದು ನೋಡಿರಿ. ಕ್ರಿಸ್ಪಿ ಆದಂಥ ಟೇಸ್ಟಿ ಆದಂಥ ರವಾ ದೋಸೆ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಆಲ್ರೆಡಿ ಹಂಚು ಕಾಯಕ್ಕಿಟ್ಟೀನಿ. ಹಂಚು ಆಲ್ರೆಡಿ ಕಾದೈತಿ, ಅದಕ್ಕೆ ಆಯಿಲ್ ಹಚ್ಚೋನು. ಆಯಿಲ್ ಹಚ್ಚಿ ಆನಂತರ ನೀರನ್ನು ಹಾಕಿ ಕಾಟನ್ ಬಟ್ಟೆಲೇ ಒರೆಸ್ಬಿಟ್ಟು ಆಮೇಲೆ ದೋಸೆ ಹಾಕೋಣ. ನೋಡಿರಿ, ಇದನ್ನು ತೆಳ್ಳಗೆ ಸ್ಪ್ರೆಡ್ ಮಾಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಇದರ ಮೇಲೆ ಆಯಿಲ್ನ ಹಾಕಬೇಕು. ತುಪ್ಪ ಹಾಕ್ರಿ, ಇಲ್ಲಕ್ರೆ ಎಣ್ಣೆ ಹಾಕ್ರಿ, ಬೆಣ್ಣೆ ಹಾಕ್ರಿ, ಯಾವ್ದು ಹಾಕಿದ್ರು ನಡೀತೈತಿ. ಇದು ಕಲರ್ ಚೇಂಜ್ ಆಗ್ಬೇಕು, ಲೈಟಾಗಿ ಕ್ರಿಸ್ಪಿಯಾಗಿ ಬರ್ತೈತಿ. ತೋರಿಸ್ತೀನಿ ನೋಡಿರಿ. ಈ ಥರ ಆದಾಗ ತಕೊಂಬಿಡ್ಬೇಕು. ಹಂಚಿಗೆ ಹಿಡ್ಕೊಳ್ಳಲ್ಲ, ಫುಲ್ ಬಿಟ್ಟು ಬರ್ತೈತಿ ನೋಡಿರಿ. ಸೂಪರಾದಂಥ ಕಲರು, ತೆಳ್ಳಗೆ ನೋಡಿರಿ. ಇನ್ನೆಂಗೆ ಬೇಕು ನಿಮಗೆ ದೋಸೆ, ಎಷ್ಟು ಸೂಪರಾಗಿ ಬಂದೈತಿ, ಗರಿ ಗರಿಯಾಗಿ ಬಂದೈತಿ. ಇನ್ನೊಂದು ದೋಸೆ ಹಾಕೋಣ. ತೆಳ್ಳಗೆ ತೀಡೋಣ. ಇದು ಕೂಡ ಅದೇ ಥರ ಪೇಪರ್ ದೋಸೆ ಆಗಿ ಬರ್ತದೆ ನೋಡಿರಿ. ಕ್ರಿಸ್ಪಿ ಆದಂಥ ಪೇಪರ್ ದೋಸೆ ರೆಡಿ ಆದವು. ಈಗ ಎರಡು ತೋರಿಸ್ತಾನೆ ನಿಮಗೆ ಪ್ಲೇಟಿಗೆ ಸರ್ವ್ ಮಾಡಿ. ಇದಕ್ಕೆ ಮೇಲೆ ಸ್ವಲ್ಪ ಜಾಸ್ತಿ ತುಪ್ಪ ಎಣ್ಣೆ ಬೇಕು. ಈ ಥರ ಕಲರ್ ಚೇಂಜ್ ಆದಾಗ ತಕೊಂಬಿಡೋಣ. ನೋಡಿರಿ ಏನು ಸೂಪರಾಗಿ ಬಂದವು, ಎಷ್ಟು ತೆಳ್ಳಗೆ ಬಂದವು ನೋಡಿರಿ. ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿ ಜೋಡಿ ಸರ್ವ್ ಮಾಡೀನಿ ಪ್ಲೇಟಿಗೆ. ನೋಡಿರಿ ಎಷ್ಟು ತೆಳ್ಳಗೆ ಬಂದಾವಂತ ಈಗ ತೋರಿಸ್ತಾನೆ ನೋಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ.
ನೋಡಿರಿ, ಇಲ್ಲಿ ಪೇಪರ್ ದೋಸೆ ದಿಢೀರ್ ಮಾಡುವಂತಹ ರವೆ ಪೇಪರ್ ದೋಸೆ ಸೂಪರಾಗಿ ಬಂದವು. ನೀವು ಟ್ರೈ ಮಾಡಿರಿ. ಕಲರು ಸೂಪರ್, ಒಳ್ಳೆ ಘಮ, ಟೇಸ್ಟು ಪಟ್ ಅಂತ ಮಾಡ್ಬೋದು ನೋಡ್ರಿ ತಿನ್ಬೇಕನ್ನಿಸ್ದಾಗ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.